ನಾನ್ ಮಾತಾಡೋದು ಇದು ಉತ್ತರ ಕರ್ನಾಟಕ ನಮ್ಮ ಮಗಳ ಮನಿ ಮಗಳನ್ನ ಪಿಕ್ಚರ್ನಾಗ ಮಾಡಿದ್ದು. ಆದ್ರೆ ಇದು ಪಿಕ್ಚರ್ ಹೆಂಗೈತೆ ಅಂತಂದ್ರ, ಈ ಒಂದು ಉತ್ತರ ಕರ್ನಾಟಕದ ಒಂದೇ ಪ್ರತಿಯೊಂದು ನೋಡ್ಬೇಕಂತ ಮನಿ ಮನಿ ಮನ್ತನ್ ಮಂದಿ ಎಲ್ಲ ನೋಡ್ಬೇಕನ್ನೋ ಒಂದು ಪಿಕ್ಚರ್ ಐತಿ. ಆದ್ರೆ ಈಗ ಎದ್ರ ಮ್ಯಾಗ ಅಂತಂದ್ರ ತಾಯಿ ತಂದಿ ನಮ್ಮ ಗಂಡ ಹುಡುಗರು ಯಾವ ರೀತಿ ಅವ್ರಿಗೆ ತಾಯಿ ತಂದಿಗೆ ಇದನ್ನ ಕೊಡ್ಬೇಕು, ಪ್ರೀತಿ ಕೊಡ್ಬೇಕು, ಅದನ್ನ ವಿಚಾರ ಮಾಡ್ಕೇಸ್ ಇದನ್ನೆಲ್ಲ ಪಿಕ್ಚರ್ ನೋಡ್ಕೇಸ್ ಕಲಿಬೇಕು. ತಂದೆ ತಾಯಿ ಹೆಂಗ ಅಂತಂದ್ರ ಇರ್ತಕ ಯಾರಿಗೂ ಗೊತ್ತಾಗಂಗಿಲ್ಲ ಮಕ್ಕಳಿಗೆ. ಆದ್ರ ತಂದೆ ತಾಯಿ ಹೋದ್ಮ್ಯಾಗನ ಮಕ್ಕಳಿಗೆ ಏನ್ ಅನ್ನೋದು ಗೊತ್ತಾಕತಿ. ಆ ಇದ್ರ ಮ್ಯಾಗ ಪಿಕ್ಚರ್ ನಡೆದೈತಿ ಇದು. ಈ ಪಿಕ್ಚರ್ ಬಹಳ ಚಂದ ನಡೆದೈತಿ. ಈ ಪಿಕ್ಚರ್ ನೋಡಿದವ್ರಿಗೆ ಎಲ್ಲಾರ್ಗು ಮನ್ತಾನ ಸ್ಟೋರಿ ಐತಿ, ನೋಡ್ಬೇಕು, ಇದ್ ನೋಡುವಂತ ಎಲ್ಲಾರ್ಗು ಇದನ್ನ ಐತಿ ಇದ. ನಾವ್ ಯಾಕೆ ಮೆಸೇಜ್ ಕೊಡ್ತೀವಿ ಯಾಕಂತಂದ್ರೆ ಇದು ಒಂದ್ ಮನ್ತಾನ ಸ್ಟೋರಿ ಐತ್ರಿ ಇದ. ಒಂದ್ ಮನ್ತಾನ ಸ್ಟೋರಿ ಅಂತಂದ್ರೆ ಹೆಂಗಿದು, ನಾವ್ ಯಾವ್ದೋ ಒಂದ್ ಇದ್ ಮಾಡಿದ್ರು ಸಮೇತ ಅಂತ ಮಾಡ್ಬ ಅಂದ್ರೆ ಮನ್ ಅಪ್ಪ ಇದ್ದಾಗ ಹೆಂಗ್ ನಡಿಬೇಕು, ನಡ್ಕೋಬೇಕು ಮಕ್ಕಳ, ಅಪ್ಪ ಇಲ್ದಾಗ ಹೆಂಗ್ ನಡ್ಕೋಬೇಕು ಅನ್ನೋದು ಇದೊಂದು ಸ್ಟೋರಿ ಐತ್ರಿ ಇದು. ಅವ್ರು ಅಂದ್ರೆ ಮಕ್ಳು, ಗಂಡ್ ಮಕ್ಳು ಒಂದ್ ತಂದೆ ಇಲ್ದಾಗ ಅವ್ರಿಗೆ ಬೆಲೆ ಇರುದಿಲ್ಲ, ತಂದೆ ಹೋದ್ಮ್ಯಾಗ ಅದ್ರ ಬೆಲೆ ಅನ್ನೋದು ಏನ್ ಅನ್ನೋದು ಅವ್ರಿಗೆ ಗೊತ್ತಾಕೇತಿ. ಅದೇ ಒಂದ್ ಇದು ಸ್ಟೋರಿ ಇದ್ದದ್ದು. ಹೌದು, ಸತ್ಯ ಘಟನೆ, ಇವೆಲ್ಲ ಸತ್ಯ ಘಟನೆ ರೀ ಇದೆಲ್ಲ. ಯಾಕಂದ್ರೆ ಈಗ ನಡೆಯೋದನ್ನ ಆಗಿ ಇದನ್ನ ಐತಿ. ಈಗ ಎಲ್ಲಾ ಕಡೆ ನಡೆಯೋದನ್ನ ಇಂಥದೈತಿ. ಯಾಕಂದ್ರೆ ತಾಯಿ ತಂದೆ ಇರತಕ್ಕ ಗಂಡ್ ಮಕ್ಳಿಗಾಗ್ಲಿ ಹೆಣ್ ಮಕ್ಳಿಗಾಗ್ಲಿ ಯಾರಿಗೂ ಗೊತ್ತಾಗಂಗಿಲ್ಲ. ಆದ್ರೆ ಗಂಡ್ ಮಕ್ಳಿಗೆ ಹೆಣ್ ಮಕ್ಳಿಗೆ ಗೊತ್ತಾಗಿ ತಾಯಿ ತಂದೆ ಹೋದ್ಮ್ಯಾಗ ಅವ್ರ ಪ್ರೀತಿ ಏನು ಹೆಂಗ ಏನ್ ಅನ್ನೋದ್ ಮನ್ತಾನ ಸ್ಟೋರಿ. ಅದು ಈಗ ಒಂದ್ ಮನ್ತಾನ ಸ್ಟೋರಿ ಅಂತಾರ ಒಂದ್ ಅಡ್ಡಿ ಇಲ್ಲ ಇದಕ್ಕ. ಇದನ್ನ ನೋಡತಕ್ಕದಂತ ಮನೆ ಇದನ್ನ ಐತಿ. ಈಗ ಎಲ್ಲಾರು ಬಂದ್ ಇದನ್ನ ನೋಡತಕ್ಕದ್ ಐತ್ರಿ ಇದು ಪಿಕ್ಚರ್. ಯಾವ್ದು ಯಾರಿಗೂ ಅಂದ್ರೆ ಅಸಹ್ಯ ಆಗುವಂತದ್ ಯಾವ್ದು ಇದನ್ನಿಲ್ಲ. ಒಂದ್ ಮನ್ತಾನ ಸ್ಟೋರಿ ಐತಿ, ಎಲ್ಲಾರು ನೋಡ್ತಕ್ಕದ್ ಐತಿ ಇದು. ಎಲ್ಲಾ ಹೆಣ್ ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಬಂದ್ ನೋಡುವಂತದ್ ಐತ್ರಿ ಇದು. ಒಂದ್ ಫ್ಯಾಮಿಲಿ, ಹಾ, ಒಂದ್ ಫ್ಯಾಮಿಲಿ ಕರೆಕ್ಟ್, ಒಂದ್ ಫ್ಯಾಮಿಲಿ ಎಲ್ಲಾ ಕುಂತ ನೋಡುವಂತದ್ ಐತ್ರಿ ಇದು ಫ್ಯಾಮಿಲಿ.
ಈ ಪಿಕ್ಚರ್ ಬಹಳ ಅಂದ್ರ ಮನ್ಸಿಗೆ ಆನಂದ ಕೊಟ್ಟೈತಿ. ನಾವ್ ನೋಡಿದೇವಿ. ಅಂದ್ರ ಇದ್ರೊಳಗ ಏನೈತಿ, ತಂದಿ ಮಗನ್ ಸಲುವಾಗಿ ಬಹಳಷ್ಟು ಅಂದ್ರ ಕಷ್ಟಪಟ್ಟು ಅವ್ರಿಗೆ ಒಂದ್ ಎಲ್ಲಾ ಜೀವನದಾಗ ಮುಂದೆ ತರ್ಬೇಕನ್ನೋದು ಅವ್ರ ಕನಸು ಇರ್ತೈತಿ. ಆ ಕನಸನ್ನ ಅವ್ರು ಸಣ್ಣ ಅಂದ್ರ ಹುಡುಗಾಟಿಕೆ ವಯಸ್ಸಿನಾಗ ಅವ್ರಿಗೆ ಅದ ಮಗನಿಗಿನ್ನ ಅದು ಅರ್ಥ ಆಗಿರಂಗಿಲ್ಲ. ತಂದಿ ಯಾವಾಗ ಅದು ತೀರ್ಕೊತಾರಲ್ರಿ, ಅವಾಗ ಅವನಿಗೆ ಜೀವನದ ಅನುಭವ ಆಗ್ತೈತಿ. ಅಂತಂದ್ರೆ ಯಾವ ರೀತಿ ನಾವ್ ಬದುಕಬೇಕು, ತಂದಿಗೆ ನಾನ್ ಕನಸು ನನಸ್ ಮಾಡ್ಬೇಕಾಗಿತ್ತು ಅನ್ನೋದು ಅವ್ರಿಗೆ ಅವಾಗ ಕಲ್ಪನಾ ಬರ್ತೈತಿ. ಮುಂದ ಅವ್ರ ಜೀವನದಾಗ ಎಲ್ಲಾ ಬದಲಾವಣೆ ಆಕೊಂತ ಹೋಗ್ತಾವ. ಇದು ಫ್ಯಾಮಿಲಿ ಅಂದ್ರೆ ಈಗಿನ ಜನರೇಷನ್ ಬಹಳ ಅಂದ್ರ ನೋಡ್ತಕ್ಕಂತ ಅದು ಇದು ಪಿಕ್ಚರ್ ಐತ್ರಿ. ಎಲ್ಲಾರು ಒಂದ್ ನೋಡ್ಕೊಂಡ್ ಹೋದ್ರ ಬಹಳ ಖುಷಿ ಐತಿ. ಆಮೇಲೆ ಈ ಪಿಕ್ಚರ್ದೊಳಗ ಮಾಡಿದ ಶ್ರುತಿ ಪಾಟೀಲ್ ಅಂತ ಹೇಳಿ ಆಕಿ ನಮ್ ಮಗಳನ್ನ ರೀ. ಅವ್ರ ತಾಯಿ ನಾವು ಎಲ್ಲಾ ಫ್ರೆಂಡ್ಸ್ ಮೊದ್ಲಿಂದ. ಹಿಂಗಾಗಿ ಆಕಿಗೆ ಎಲ್ಲಾ ಸಣ್ಣಗಿರುವಾಗಿಂದ ನಾವೆಲ್ಲ ನೋಡ್ಕೊಂಡ್ ಬಂದಿದ್ದೇವಿ. ಆಕಿಗೆ ಇಲ್ಲ ಹಿಂಗ ಎಲ್ಲಾರು ಪ್ರೋತ್ಸಾಹಿಸಿದಂತ ಇನ್ನ ಖುಷಿ ಆಗ್ತೈತಿ. ಆಮೇಲೆ ಆಕಿಗೂ ಇದು ಬೆಳವಣಿಗೆ ಚಲೋ ಇದಾಗೈತಿ. ಈ ಪಿಕ್ಚರ್ ಮಾತ್ರ ಎಲ್ಲಾರು ನೋಡ್ತಕ್ಕದ್ದ ಐತಿ, ನೋಡ್ಬೇಕನ್ನೋದು ನಮ್ದು ಆಶೆ. ನಾವ್ ಈ ಪಿಕ್ಚರ್ ನೋಡ್ರಿ 6 ತಿಂಗಳು ಹೋಗ್ಲಿ ಅಂತ ಹೇಳಿ ನಮ್ದು ಆಸೆ ಐತಿ. ಎಲ್ಲಾರ್ಗು ನಾವ್ ಇದ ಮೆಸೇಜ್ ನೋಡ್ತೀವಿ, ಎಲ್ಲಾರು ಪ್ರತಿಯೊಬ್ಬರು ಕುಟುಂಬದವ್ರು ಬಂದ್ ನೋಡ್ಲಿ ಅನ್ನೋದು ನಮ್ದು ಆಸೆ ಐತಿ.
ಉತ್ತರ ಕರ್ನಾಟಕ ಭಾಷೆ ಅಂದ್ರೆ ಯಾರು ಪಿಕ್ಚರ್ ಜಾಸ್ತಿ ನೋಡುದಿಲ್ಲ. ಇದನ್ನ ನೋಡೋಂಗೈತಿ, ಎಲ್ಲಾರು ಫ್ಯಾಮಿಲಿ ಕೂತು ನೋಡೋಂಗೈತಿ. ಮತ್ತ ತಂದೆ ತಾಯಿ ಇರ್ಬೇಕಾರ ಅವ್ರ ಕಷ್ಟ ನಮಗ್ ಗೊತ್ತಾಗೋದಿಲ್ಲ. ತಂದೆ ತಾಯಿ ಇದ್ದಾಗ ಅವ್ರ ಬೆಲೆ ಗೊತ್ತಾಗೋದಿಲ್ಲ, ನಾವು ನೆಗ್ಲೆಕ್ಟ್ ಮಾಡ್ತೇವ್ರಿ. ಅವ್ರ ಇಲ್ಲ ಟೈಮ್ದಾಗ ಏನ್ ಆಗ್ತೈತ್ಲ ಪರಿಸ್ಥಿತಿ, ಈ ಪಿಕ್ಚರ್ ನೋಡ್ರೆ ಪ್ರತಿಯೊಬ್ಬ ಮನಸ್ಸಿಗೂ ಮುಟ್ಟುವಂತ ಸ್ಟೋರಿ ಐತ್ರಿ.
ಪಿಕ್ಚರ್ ನೋಡಕ್ ಬಂದಿರಿ.
ಯಾವ ಪಿಕ್ಚರ್?
ಸೋಮು ಸೌಂಡ್ ಇಂಜಿನಿಯರ್.
ಏನ್ ವಿಶೇಷತೆ ಏನ್ರಿ ಅಂತದ್ ಪಿಕ್ಚರ್ ಒಳಗಡೆ?
ಇದೊಂದ್ ಫ್ಯಾಮಿಲಿ ಬದಲ್ ಐತ್ರಿ ಸರ್ ಪಿಕ್ಚರ್. ಅಂತಂತಂದ್ರ ಈಗ ತಂದೆ ತಾಯಿ ಇರೋತಕ ಒಂದ್ ಹುಡುಗರಿಗ, ಈಗಿನ ಜನರೇಷನ್ ಹುಡುಗರಿಗೆ ಏನ್ ಗೊತ್ತಾಗಂಗಿಲ್ಲ. ಅವ್ರು ಹೋದಾದ್ಮೇಲೆ ತಂದೆ ತಾಯಿ ಇರ್ಲಿಲ್ಲ ಅಂತಂದ್ರ ಅದಾದ್ಮೇಲೆ ಗೊತ್ತಾಕೈತಿ ಹುಡುಗರು ನಾವ್ ಅವಪ್ಪ ಹೇಳಿದ್ ಮಾತ್ ಕೇಳ್ಬೇಕಂತ ಹೇಳ್ತೀವಿ. ಅದ್ರ ಬದಲ್ ಪಿಕ್ಚರ್ ಐತಿ.
ಅಂದ್ರೆ ಒಂದು ಜವಾಬ್ದಾರಿ, ಮನಿ ಜವಾಬ್ದಾರಿ ಬಿದ್ದಾಗ ಮನುಷ್ಯ ಯಾವ ರೀತಿ ಇರ್ಬೇಕು ಅನ್ನೋದು ಐತಿ.
ಹಾ, ಹೌದು.
ಎಲ್ಲ ಫ್ಯಾಮಿಲಿ ನೋಡೋಂಗೈತ್ರಿ.
ಫ್ಯಾಮಿಲಿ ಕುಂತ್ಕೊಂಡ್ ನೋಡ್ಬೋದು. ಇದು ಮೇನ್ ಮೇನ್ ಉತ್ತರ ಕರ್ನಾಟಕದ ಪಿಕ್ಚರ್ ಐತ್ರಿ. ಅದ್ರಾಗ ಮತ್ ಮೇನ್ ಉತ್ತರ ಕರ್ನಾಟಕ ನಮ್ ಹೀರೋಯಿನ್ ಅದಾಳ್ರಿ. ಮತ್ತ ಅವ್ರ ಸಂಬಂಧ ನಾವ್ ಪಿಕ್ಚರ್ ಬೆಳೆಸ್ಬೇಕ್ರಿ, ಅವ್ರಿಗೂ ನಾವ್ ಬೆಳೆಸ್ಬೇಕ್ರಿ.
ಎಲ್ಲಾರು ಥಿಯೇಟರ್ಗೆ ಬಂದ್
ಎಲ್ಲಾರು ಥಿಯೇಟರ್ಗ ಬಂದ್ ಪಿಕ್ಚರ್ ನೋಡ್ರಿ. ಮತ್ತ ಅವ್ರಿಗೆ.
ಹಿಂಗೆ ಹೊರಗೆ ವೈಡ್ ವೈಡ್.